ನಮಸ್ಕಾರ ಕರ್ನಾಟಕ. ಮೊನ್ನೆ ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆಗೆ drone prathap ತಾಯಿ ಜೊತೆ ಹೋಗಿದ್ರು. ತುಂಬ ಚೆನ್ನಾಗಿತ್ತು ಗುರು ಪ್ರೋಗ್ರಾಮು. ಮತ್ತು ಇನ್ನೂ ಒಂದು ಹೇಳ್ತೀನಿ, ಆ ವೇದಿಕೆ ಮೇಲೆ drone prathap ಅವರ ತಾಯಿ ಜೊತೆ ಡ್ಯಾನ್ಸ್ ಮಾಡಬೇಕು ಅಂತ ಆ್ಯಂಕರ್ ಹೇಳಿದಾಗ ಅವ್ರ ತಾಯಿ ನಿಜ ಬರಲ್ಲ ಅಂತ ನಾಚ್ಕೊತಾರೆ. ಆದಮೇಲೆ ಒಂದು ಸಾಂಗ್ಗೆ ಡ್ಯಾನ್ಸ್ ಆಡ್ತಾರೆ. ತುಂಬ ಖುಷಿ ಆಗೋಯ್ತು ಗುರು. ಆ ಒಂದು ಕ್ಲಿಪ್ಪಿಂಗ್ಸ್ ನೋಡಿ, ಆ ಒಂದು ಪ್ರೋಗ್ರಾಮೇ ನೋಡಿ ತುಂಬ ಖುಷಿ ಆಯಿತು. ತಾಯಿ ಮುಂದೆ ಏನಿಲ್ಲ ಗುರು, ಸಾವಿರ ಜನ ಮಾತಾಡಲಿ, ಏನಾದರೂ ಅಂದ್ಕೊಳ್ಳಿ, ಆ ಪ್ರೀತಿ ಅನ್ನೋದು ಇದೆಯಲ್ಲ, ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಅದಕ್ಕೆ ಏನಾದರೂ ಕಮೆಂಟ್ ಹಾಕೊಳ್ಳಿ ನೀವು, ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನನಗಂತೂ ತುಂಬ ಖುಷಿ ಆಯಿತು ಗುರು. ಎಷ್ಟು ನೋವನ್ನು ಅನುಭವಿಸಿದ ಆ ತಾಯಿಗೆ ಇವಾಗ ತುಂಬ ಖುಷಿ ಆಗ್ತಿದೆ. ತನ್ನ ಮಗನ ನೋಡಿ ತುಂಬ ಖುಷಿ ಪಡ್ತಿದ್ದಾರೆ. ಇದೇ ಅಲ್ವಾ ಎಲ್ಲರ ತಾಯಿಗೂ ಆಸೆ, ಮಕ್ಕಳು ಚೆನ್ನಾಗಿ ಬೆಳೆದ್ರೆ, ಚೆನ್ನಾಗಿ ಆದರೆ ತುಂಬ ಖುಷಿ ಪಡೋದು ತಾಯಿ ಒಬ್ಬಳೇ ಗುರು. ಇದನ್ನ ನೋಡಿ ತುಂಬ ಖುಷಿ ಆಯಿತು ನನಗಂತೂ. ಮತ್ತೆ ಸ್ನೇಹಿತರೆ, ಈ ಒಂದು ವಿಡಿಯೋ ನೀವೇ ಏನಾದರೂ ನೋಡಿದರೆ ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆದು ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.